ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗಾಗಲೇ ಕಳೆದ ಆರು ದಿನಗಳಿಂದ ಈ ಒಂದು ಹೋರಾಟ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಇದು ಮೊದಲು ಸ್ಟಾರ್ಟ್ ಆಗಿದ್ದು ಗುರ್ಲಾಪುರ ಕ್ರಾಸ್ನಿಂದ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ಪ್ರತಿ ಗ್ರಾಮ ಗ್ರಾಮದಲ್ಲೂ ಈ ರೀತಿ ರಸ್ತಾ ರೋಕೋ ನಡೀತಾ ಇದೆ. ಇವತ್ತು ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆ, ಈ ಮೂರು ಜಿಲ್ಲೆ ಸೇರಿ ಸುಮಾರು ನಲವತ್ತೈದು ಲಕ್ಷ ಜನ ಕಬ್ಬು ಬೆಳೆಗಾರರಿದ್ದೇವೆ. ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ಫ್ಯಾಕ್ಟ್ರಿ ಅವರು ನಾವು ಎಷ್ಟು ದಿನದಿಂದ ಇವತ್ತು ಸಡನ್ ಆಗಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಎಷ್ಟು ದಿನದಿಂದ ಇದು ಇವತ್ತು ಒಂದೇ ವರ್ಷದ ಸಮಸ್ಯೆ ರೀ ಇದು, ಎಷ್ಟು ವರ್ಷದಿಂದ ಸಮಸ್ಯೆ ಐತಿ. ಆದ್ರ ಇದರ ಟೆಕ್ನಿಕಲಿ ಒಂದೇ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಒಳಗ್ ಹೋಗಿ ಅದ್ರ ಒಳಗ್ ಹೋಗಿ ಬಂದೇನಿ. ಈಗ ಊರಾದ್ರೂ ಮೊನ್ನೆ ಡಿ ಸಿ ಆಫೀಸ್ ಕಡೆ ಹೋಗಿದ್ದೆ, ಅಲ್ಲಿ ಏನ್ ನಡೆದೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಪಾಪ ನಾವೆಲ್ಲ ಮುಗ್ದ್ರ ರೈತರದೇವಿ, ಏನ್ ನಡ್ಯಾಕೈತಿಲ್ಲ ಅದ್ ನಡಿಲಿ. ಅಂದ್ರೆ ಇದು ರೈತರ ಅವೇರ್ನೆಸ್ ಆಗಾಕತೈತಿ, ಕಬ್ಬಿನ ರೇಟ್ ಸಲುವಾಗಿ ಅವೇರ್ನೆಸ್ ಆಗತ್ತೆ. ಟೆಕ್ನಿಕಲಿ ನಮಗ ಅವ್ರ ಒಂದು ನಮ್ಮ ಒಂದು ಟನ್ನಿಂದ ಪ್ರತಿ ಟನ್ ಐದು ಸಾವಿರ ಟ್ಯಾಕ್ಸ್ ಹೋಗ್ತೈತಿ ಗೌರ್ಮೆಂಟ್ಗೆ, ಐದರಿಂದ ಹೆಚ್ಚು ಮೇಲೆ ಹೋಗ್ತೈತಿ. ನಮಗ ಅದ್ರಾಗ ಇನ್ನೊಂದು ಹದಿನೈದು ನೂರಲ್ಲ ಎರಡ್ ಸಾವಿರ ರೂಪಾಯಿ ಕೊಟ್ರು ಬರ್ತೈತಿ ಅವ್ರ. ಮೂರುವರೆ ಪ್ಲಸ್ ಒಂದ್ ಎರಡೂವರೆ ಕೊಟ್ರೆ ಐದೂವರೆ ಸಾವಿರ ಆಕೈತಿ. ಗುಜರಾತ್ನಾಗ ನಾಲ್ಕೂವರೆ ಸಾವಿರ ಐತಿ, ಇಲ್ಲಿ ಕಾಕಾರಿಗೆಲ್ಲ ಗೊತ್ತೈತಿ, ಯಾಕಂದ್ರೆ ಇವ್ರು ಭಾಳ ವರ್ಷದಿಂದ ನೋಡ್ತೀನಿ ಅವ್ರನ್ನ. ಅದೇ ರೀತಿ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಏಳ್ನೂರ ಐವತ್ತೈತಿ. ಇಲ್ಲಿ ನಮಗ ಮೂರ್ ಸಾವಿರದ ಎರಡ್ನೂರ್ ಕೊಡ್ತೀನಿ, ಮುನ್ನೂರ್ ಕೊಡ್ತೀನಿ, ಭಿಕ್ಷೆ ಕೇಳತ್ತೇವನ್ರಿ ನಾವ್ ಇವ್ರಗ? ಭಿಕ್ಷೆ ಕೇಳತ್ತೇವೆ ಅಲ್ಲ. ಇವ್ರು ಏನ್ ಮಾಡ್ಯಾರ ಅನ್ನೋದು ಒಳಗಿಂದ ಬೇರೆ ಹೇಳ್ತೇನ್ರಿ ನಿಮ್ಗ. ಐದ್ನೂರು ಕೊಡ್ತಾರ ಅವ್ರ, ಆದ್ರೆ ಇದ್ರಾಗ ಒಂದ್ ದೊಡ್ಡ ಹುನ್ನಾರ ಐತಿ. ಈಶ್ವರ್ ಬಾಗೋಜಿ ಅವ್ರ ಕೇಳ್ರಿ ನೀವು, ಮುಂದಿನ ಲೀಡರ್ ಆಗವ್ರ, ಜೈ ಜವಾನ್ ಜೈ ಕಿಸಾನ್ ಅಧ್ಯಕ್ಷರಿ ಅವ್ರ. ನಮಗ ಕರ್ ಇಲ್ಲಿ ಗೋಕಾಕದ ಟೆಕ್ನಿಕಲಿ ಏನೈತಂದ್ರ ಫ್ಯಾಕ್ಟ್ರಿ ಅವರು ಇನ್ ಸ್ವಲ್ಪ ಮುಖಂಡ್ರು ಹೊಂದಾಣಿಕೆ ಮಾಡ್ಕೊಂಡಾರ. ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡಾರ ಅಂದ್ರ, ನೀವ್ ಇದನ್ ಕಬ್ಬ ಲೇಟ್ ಮಾಡ್ಸಿರಿ, ಸ್ಟ್ರೈಕ್ ಮಾಡಿ, ರಿಕವರಿ ನಮ್ಗೆ ಹೆಚ್ಚು ಬರ್ತೈತಿ, ಬಿಸಿಲು ಸುಟ್ಟ ಸಕ್ರಿ ಕಟ್ತೈತಿ, ನಿಮಗ ಅವಾಗ ನಾಲ್ಕನೂರಲ್ಲ ಐದ್ನೂರು ನಾವು ಕೊಡ್ತೇವೆ ಅಂತ ಹೇಳ್ತಾರ ಅವ್ರು. ಅದಕ್ಕೆ ಇದನ್ನ ನಾವೀಗ ಮುಂದೆ ನಮಗೆ ಸಣ್ಣ ಸಣ್ಣ ರೈತರಿದೇವೆ, ಅವರೆಲ್ಲ ಏನಪ್ಪಾ ಮುಂದ್ ಸದಕ ಹಾಕ್ಬೇಕು, ಗೋಧಿ ಹಾಕ್ಬೇಕು ಅಂತ ಕುಂತಾರ. ಇವು ನೀವ್ ಏನಾರು ಒಂದ್ ತಿಂಗಳು ಒಯ್ತ್ ಬಿಟ್ರಿ, ಈಗ ಆಲ್ರೆಡಿ ಒಯ್ತ್ರಿ, ಈಗ ಯಾವಾಗ ದಸರಾ ಆದ ಚಾಲೂ ಆಗ್ಬೇಕಾಯ್ತು ಫ್ಯಾಕ್ಟ್ರಿ. ಆಲ್ರೆಡಿ ಇವೆಲ್ಲ ಒಪ್ಪಂದ ಆಗ್ಯಾವ ಇವು. ಇವು ಟೆಕ್ನಿಕಲಿ ಹೋಗಿ ಪ್ರೆಸ್ ಮೀಟ್ ಅದಕ್ಕ ಹೊಂಟೇನೆ ನಾನು. ಬೆಳಗಾಂಕ್ ಹೋಗಿ ಪ್ರೆಸ್ ಮೀಟ್ ಮಾಡಿ ಏನ್ ಹೇಳ್ಬೇಕಲ್ಲ ಅದನ್ನ ಹೇಳ್ತೇನೆ. ಈಗ ಮೂರುವರೆ ಸಾವಿರ ಅಂತೂ ಕೊಡಕ್ ಸಾಧ್ಯ, ಆರಾಮ್ ಸಾಧ್ಯ ಐತೆ ಅವ್ರಗ, ಅದೇನ್ ದೊಡ್ಡ ಮಾತಲ್ಲ.
ಮುಂದೆ ಎದಕ್ ಗೊತ್ತಾಗ್ತಾರಂದ್ರ ರಿಕವರಿ ಹಚ್ಚಿ ಬರ್ಲಿ ಅಂತಂದ ಮಹಾರಾಷ್ಟ್ರದಾಗ ಹದಿನಾಲ್ಕು ರಿಕವರಿ ಬರಾಕ್ತೈತಿ. ಇಲ್ಲಿ ಇವ್ರು ತೋರಿಸ್ತಾರೆ ಫ್ಯಾಕ್ಟ್ರಿ ಅವ್ರ ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್. ಯಾಕಂದ್ರೆ ಇವ್- ಅಲ್ಲಿ ಸರ್ಕಾರದ ಏನ್ ಸಂಬಂಧ ಇಲ್ರಿ, ಇವ್ರ ಫ್ಯಾಕ್ಟ್ರಿ ಅವ್ರ ಏನ್ ಹೇಳ್ತಾರಲ್ಲ ಅದ್ ರಿಕವರಿ ಕೊಡಾಕ್ತಾರ ಇಲ್ಲಿ. ಅದಕ್ಕ ನಾವೆಲ್ಲ ರೈತರ ಒಗ್ಗಟ್ಟಾಗ್ಬೇಕು, ಜಾಗೃತ ಆಗಬೇಕು. ನಿಮಗೆ ರಿಕವರಿ ಎಫ್ ಆರ್ ಪಿ ಅಂದ್ರೆ ಏನ, ಇಲ್ಲೆಲ್ಲ ನಮ್ಮ ಈಶ್ವರ ಬಾಗೋಜಿ ಅವರು, ಆಮೇಲೆ ಇಲ್ಲಿ ನಮ್ಮ ಹಿರಿಯ ರೈತ ಸಂಘದ ಮಾಜಿ ಲೀಡರ್ ಇವರು, ಮಾಜಿ ಪ್ರೆಸೆಂಟ್ ಲೀಡರ್ ಬಾಬಾಗೌಡ ನಂದಿಗೌಡ್ರು, ಬಾಬಾಗೌಡ್ರ ಜೊತೆ ಕೆಲಸ ಮಾಡಿದಂತವ್ರು ನಾನು ಎಲ್ಲಾರನ್ನು ಗಮನಿಸ್ತಿರ್ತೇನೆ. ಇಡೀ ರಾಜ್ಯ ತುಂಬಾ ಯಾರ್ಯಾರು ರೈತರು ಹೋರಾಟಗಾರ ಇದಾರೆ ಅಂತ ಗಮನಿಸ್ತೀನಿ. ಮುಂದಿನ ದಿನದಾಗ ಏನಂತಂದ್ರೆ ಇದನ್ನ ಹಿಂಗ ಜಕ್ಕೊಂತ ಹೋದ್ರೆ ಉಪಯೋಗ ಇಲ್ರಿ. ಇದನ್ ಪಟ್ಕಶಿ ಒಂದ್ ಇತ್ಯರ್ಥ ಮಾಡಕ್ ಎಲ್ರಿ ಎಂತೆಂತವು ಏನೆಲ್ಲ ಮಾಡ್ತಾರೆ, ಇದನ್ನ ಮಾಡಕ್ ಬರಂಗಿಲ್ಲ. ಆರಾಮ ನಾಳೆ ಕುಂತ್ರ ಅಂತಿಕೋರಿ, ಮುಖ್ಯಮಂತ್ರಿ ಒಂದ್ ಸಭೆ ಕರೀಲಿ, ಕಬ್ಬು ಬೆಳೆಗಾರದ ನಾವು ಹೋಗ್ತೀವಿ, ಏನ್ ಹೇಳ್ಬೇಕಾಗಿತ್ತು ಅದನ್ನ ಹೇಳ್ತೀವಿ. ಇವತ್ ಪ್ರೆಸ್ ಮೀಟ್ ಮಾಡ್ತೀವಿ. ಈಗ ಹನ್ನೊಂದು ಹನ್ನೊಂದುವರೆಗೆ ಅಲ್ಲಿ ಪ್ರೆಸ್ ಮೀಟ್ ಕರೆದೇವ್ ಬೆಳಗಾವ್ಕ. ಯಾಕಂದ್ರೆ ಇಷ್ಟು ಲಕ್ಷ ಮಂದಿ ಮಂದಿ ರಸ್ತಾದಾಗ ಬಂದ್ ನಿಂತೈತಿ. ರೈತರು ದಿನದಿಂದ ದಿನಕ್ಕೆ ಆತ್ಮಹತ್ಯೆ ಮಾಡ್ಕೋತಾರು. ಸಾಲಿ ಫೀಸ್ ಕಟ್ಬೇಕು. ಈಗ ನನ್ನ ಮಗಂದ ಸಾಲಿ ಫೀಸ್ ಕಟ್ಬೇಕು, ಈಗ ನಾ ರೊಕ್ಕ ಎಲ್ಲಿ ತರಲ್ರಿ? ನನ್ ಕಬ್ಬು ಹೋಗಿತ್ತಂದ್ರ ಒಂದ್ ತಿಂಗಳದ ಹಿಂದ ಹದಿನೈದು ದಿವಸ ನಂಗೆ.